ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಒಂದು ಮಹೀಂದ್ರ ಬೊಲೆರೋ ಯಾವುದೋ ಒಂದು ಗಾಡಿ ಕಳ್ಸ್ಕೊಡಿರಲ್ಲ ಇದು?
ಹ್ಞೂ ಸರ್, ಇದು city king.
City City pickup, city king?
Bolero. City pickup.
City pickup.
ಹಾಂ, ಸಿಟಿ ಕಿಂಗ್, 2021.
ಮಾಡೋದು ಎಷ್ಟು ಇದು? ಓನರ್ಶಿಪ್ ಎಷ್ಟೈತೆ ಗಾಡಿ?
Second owner sir.
ನೀವು ಸೆಕೆಂಡ್ ಓನರಾ?
ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, 6 ತಿಂಗಳು ಇನ್ಸೂರೆನ್ಸ್ ಇದೆ.
ಹಾಂ.
7 ತಿಂಗಳು 8 ತಿಂಗಳು FC ಇದೆ.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಹಾಂ, ಲೋನ್ ಇದೆ. ಅದು ಅವ್ರ ಹೆಸ್ರಿಗೆ ಬೇಕಾದ್ರೆ ಟೇಕ್ ಓವರ್ ಮಾಡ್ಕೊಡ್ತೀವಂತೆ.
ಹಾಂ, ಟೇಕ್ ಓವರ್ ಮಾಡ್ಕೊಡ್ತೀರಾ?
ಪೇಪರ್ ಖರ್ಚು, ಹಾಂ, ಪೇಪರ್ ಖರ್ಚು ಕೊಟ್ಟರೆ.
ಹೌದಾ?
ಹ್ಞೂ.
ಎಷ್ಟು ಬರ್ತದೆ ತಿಂಗಳಿಗೆ EMI ಇದು?
17,000 ಚಿಲ್ಲರೆ ಬರುತ್ತೆ ಸರ್.
17 ಚಿಲ್ಲರೆ ಬರ್ತದಾ?
ಹ್ಞೂ.
ಇನ್ನು ಎಷ್ಟು ವರ್ಷ ಇದೆ?
ಸರ್, ಇವಾಗ 5 ಲಕ್ಷ ಚಿಲ್ಲರೆ ಇದೆ ಲೋನ್.
ಹಾಂ, 5 ಲಕ್ಷ ಚಿಲ್ಲರೆ ಐತೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಈಗ ನೀವೇ ಈಗ ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
82,000 ಓಡಿದೆ.
82,000.
ಹ್ಞೂ.
ಸಿಟಿ ಪಿಕಪ್ಪಾ?
ಹಾಂ.
ಎಷ್ಟು ಬರ್ತದೆ ಮೈಲೇಜ್ ಇದು?
14 ಬರುತ್ತೆ ಸರ್.
14 ಕೊಡ್ತದೆ.
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕ್ಸಿದ್ರ?
ಹ್ಞೂ ಸರ್, ಇದೆ, ಸೆಟ್ ಇದೆ.
ಎಲ್ಲ ಮಾಮೂಲಿ ಸೆಟ್ ಹಾಕ್ಸಿದ್ರಾ?
ಮಾಮೂಲಿ ಸೆಟ್. ಹ್ಞೂ, ಹಾಂ.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರುತ್ತಾನೆ?
ಏನೂ ಇಲ್ಲ ಸರ್, ಏನು ಟಚ್ ಆಗಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಇದು ಹಾಸನ ಡಿಸ್ಟಿಕ್ಕು, ಬೇಲೂರು ತಾಲೂಕು.
ಹಾಸನ ಡಿಸ್ಟ್ರಿಕ್ಟ್, ಬೇಲೂರು ತಾಲೂಕು.
ಹಾಂ, ಬೇಲೂರು ತಾಲೂಕೆ.
ಹೌದಾ?
ನಿಮಗೆ ಒಂದು ಜೀತಾ ಗಾಡಿ ಹಾಕಿದ್ದೆ ನಿಮ್ಮ ಚಾನಲಲ್ಲಿ.
ಹಾಂ.
ಅದು ಸೇಲ್ ಆಗೈತೆ, ಅದು ಸೋಲ್ಡ್ ಔಟ್ ಆಗಿದೆ ಅಂತ ಬರ್ದ್ಬಿಡಿ, ಫೋನ್ ಮಾಡ್ತಾನೆ ಇದ್ದಾರೆ.
ಓಕೆ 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 ತೆಗಿತೀನಿ.
13 ಪಾಸಿಂಗು.
ಹ್ಞೂ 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 ಓಕೆ ಓಕೆನಾ.
5822. ಹ್ಞೂ
ಇದು ಲೋನ್ ಟೇಕ್ ಓವರ್ ಮೇಲೆ ಕೊಟ್ಟರೆ ಎಷ್ಟು ಕೇಳ್ತಿದ್ರೆ ಕೈಗೆ ಅಮೌಂಟು?
ಸರ್, ನಾನು ಗಾಡಿ 7.5 ಹೇಳ್ತಿದ್ದೀನಿ.
ಹಾಂ,
ಒಂದು 7.25ಕ್ಕೆ ಬಂದರೆ ಬಿಡ್ತೀನಿ ಸರ್.
ಫುಲ್ ಕ್ಯಾಶಾ?
ಹ್ಞೂ, ಫುಲ್ ಕ್ಯಾಶು.
ಈ ಲೋನ್ ಟೇಕ್ ಓವರ್ ಮೇಲೆ ಕೊಟ್ಟರೆ?
ಏನು ಸರ್?
ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತಿದ್ರೆ?
ಕಂಟಿನ್ಯೂ ಇಲ್ಲ ಸರ್, ಅದೇ ಟೇಕ್ ಓವರ್ ಮಾಡ್ಕೊಡ್ತೀನಿ ಅವ್ರ ಹೆಸರಿಗೆ.
ಹೌದಾ?
ಹಾಂ.
ಈಗ ಹೇಳ್ತಾ ಇರೋದು ಏಳು?
7.5 ಹೇಳ್ತೀನಿ, 7.15 ಬಂದರೆ ಕೊಡ್ತೀನಿ ಸರ್, ಬಿಡ್ತೀನಿ.
7.15 ಫೈನಲಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ, ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ.